ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಅತ್ಯಂತ ಶಕ್ತಿಶಾಲಿಗಳಾಗಿ ವಿಶೇಷ ವ್ಯಕ್ತಿತ್ವ ಬೆಳೆಸ್ಕೊಳ್ಬೇಕು. ಭಯ, ಆತಂಕ, ದುಃಖ, ದುಗುಡ ಇವೆಲ್ಲವನ್ನ ಕಡೆದು ಹಾಕಬೇಕು. ಹಾಗೆ ಪ್ರತ್ಯಕ್ಷವಾಗಿ ದೈವತ್ವವನ್ನು ಅಥವಾ ದೈವಾರಾಧನೆಯನ್ನು ಅನುಭವಿಸುವಂಥ ಒಂದು ಶಕ್ತಿ ನಿಮ್ಮಲ್ಲಿ ಬರಬೇಕು. ಎಷ್ಟೋ ಜನ ಕರೆ ಮಾಡ್ತಾರೆ, ನಾವು ತಂತ್ರಗಳನ್ನು ಕಲಿಬೇಕು, ಮಂತ್ರಗಳನ್ನು ಕಲಿಬೇಕು, ಮತ್ತೊಂದು ಏನೇನಿದೆ ಎಲ್ಲವನ್ನು ಕೇಳ್ಕೊಳ್ಬೇಕು, ನೋಡಬೇಕು, ಇಂತಹ ವಿದ್ಯೆಗಳು ಬರಲಿ ಎಂಬುದಾಗಿ ಬಹಳ ವಿಶೇಷವಾಗಿ ಪ್ರಾರ್ಥಿಸ್ಕೊಳ್ತಾರೆ, ಮನವಿ ಮಾಡಿಕೊಳ್ತಾರೆ, ಕೇಳ್ತಾರೆ. ವಿದ್ಯೆ ಯಾರಪ್ಪಂದು ಸೊತ್ತು ಅಲ್ಲ, ಯಾರು ಬೇಕಾದ್ರೂ ಕಲಿಬೋದು, ಹೇಗೆ ಬೇಕಾದರೂ ಕಲಿಬೋದು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಮಯ, ಜ್ಞಾನ, ಹಾಗೆ ನಿಷ್ಠೆ. ಕೆಲವೊಮ್ಮೆ ಏನಾಗುತ್ತೆ, ಜೀವನದ ಬಹಳಷ್ಟು ಕಷ್ಟಕಾಲ ಅಥವಾ ಕಾರ್ಯೋನ್ಮುಖ ಕೆಲಸದ ಒತ್ತಡ, ಜೀವನ ಶೈಲಿ, ಇವುಗಳಿಂದಾಗಿ ಎಲ್ಲೋ ಮನೆಯನ್ನು ಅಥವಾ ಹೊರಗಡೆ ಬಂದು ಜೀವನ ಮಾಡಲಿಕ್ಕಾಗಲ್ಲ. ಕಲೀಲಿಕ್ಕೂ ಸಹ ಭಾಳಷ್ಟು ವರ್ಷಗಳೇ ಬೇಕಾಗುತ್ತೆ, ಸಿದ್ಧಿಪಡಿಸ್ಕೊಳ್ಬೇಕು, ದಾರಿ ಕಾಣೋದಾಗಲ್ಲ. ಇಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನಾವು ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಬೇಕು ಅಥವಾ ಕೆಲವೊಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ವಿದ್ಯೆಗಳನ್ನು ಹೇಗೆ ಸಂಪಾದಿಸ್ಬೋದು, ತಿಳಿದ ಮಟ್ಟಿಗೆ, ತಕ್ಕ ಮಟ್ಟಿಗೆ ಅದರಲ್ಲಿ ನಾವು ಯಾವ ರೀತಿಯಲ್ಲಿ ನಿಷ್ಣಾತರಾಗ್ಬೋದು. ಏನೋ ಒಂದು ಯಂತ್ರ ಮಾಡೋದಾಗಿರಲಿ, ತಾಯ್ತಗಳು ಮಾಡೋದಾಗಿರಲಿ, ಅಥವಾ ಬಂದಂತಹ ಜನಗಳ ಕಷ್ಟ ಕಳೆಯೋದಕ್ಕೆ ನಮಗೆ ನಾವೇ ಏನಾದರೂ ಒಂದು ಸಿದ್ಧಿ ಮಾಡ್ಕೊಳ್ಬೋದಲ್ಲ ಎಂಬುದಾಗಿ ಆಲೋಚನೆ ನಮ್ಮಲ್ಲಿ ಕೂಡ ಬಂದಿದೆ. ತಿಳಿಸ್ಕೊಡ್ಲಿಕ್ಕೆ ಹಲವಾರು ಜನ ಕೇಳ್ತಾರೆ, ತಿಳಿಸ್ಲಿಕ್ಕೆ ಆಗೋದಿಲ್ಲ, ಕಲೀಲಿಕ್ಕಾಗೋದಿಲ್ಲ, ಅಥವಾ ಕೆಲಸದ ಒತ್ತಡ, ಕಲಿಸೋರಿಗೂ ಒತ್ತಡ, ಕಲಿಯೋನಿಗೂ ಒತ್ತಡ. ಇಂಥ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯಲ್ಲೇ, ನಿಮ್ಮ ಒಂದು ಪದ್ಧತಿಯಲ್ಲೇ, ನಿಮ್ಮ ಆಚಾರ ವಿಚಾರಗಳಲ್ಲೇ ಈ ಮಂತ್ರವನ್ನು ಸಿದ್ಧಿಸ್ಕೊಳ್ಳಿ. ಖಂಡಿತ ನಿಮಗೆ ಇದು ವರದಾನ ಆಗುತ್ತೆ. ಇದು ಯಾವುದೇ ರೀತಿಯಾಗಿ ಒಂದು ವಿಷಯ ಸ್ಥಿತಿ ಇಟ್ಕೊಂಡು ನಾವು ಹೇಳೋದಲ್ಲ, ಅಥವಾ ಇದರಿಂದ ಲಾಭದಾಯಕವಾದಂಥ ವಿಚಾರಗಳನ್ನು ಸಹ ನಾವು ಮಾಡ್ತಾ ಇಲ್ಲ. ನಿಮ್ಮನ್ನು ನೀವು ತಿಳ್ಕೊಳ್ಳಿಕ್ಕೆ ಅಥವಾ ನೀವು ವಿದ್ಯೆಯನ್ನು ಕಲೀಲಿಕ್ಕೆ ಅಥವಾ ಮಂತ್ರ ಸಿದ್ಧಿಯನ್ನು ಪಡ್ಕೊಳ್ಳಿಕ್ಕೆ ಈ ಒಂದು ಮಂತ್ರವನ್ನು ಅಭ್ಯಾಸ ಮಾಡಿ ಸತತ ಒಂದು ಮೂರು ತಿಂಗಳುಗಳ ಕಾಲ ತಾವು ಈ ಮಂತ್ರವನ್ನು ಜಪಿಸಿ, ಪಠಿಸಿ, ನಿತ್ಯವಾಗಿ ಅದನ್ನು ಅನುಸರಿಸಿ. ಖಂಡಿತವಾಗಿಯೂ ಇದು ಮುಂದೆ ನಿಮಗೆ ಜ್ಞಾನವಾಗಿ ಲಭ್ಯ ಆಗುತ್ತೆ, ಸಿದ್ಧಿಸುತ್ತೆ. ಹಾಗೆ ಮಂತ್ರದಿಂದ ನಿಮ್ಮ ಮನೋಬಲ ಹೆಚ್ಚಾಗುತ್ತೆ, ನೀವು ಅತ್ಯಂತ ಶಕ್ತಿಶಾಲಿ ಆಗಿರ್ತೀರ. ಬೇರೆಯವರ ಕಷ್ಟ ಪರಿಹಾರ ಮಾಡೋದಲ್ಲ, ನಿಮ್ಮ ಕಷ್ಟ ಕೂಡ ಪರಿಹಾರ ಆಗಿರುತ್ತೆ.
ಅಥವಾ ಕಷ್ಟ ಹೇಳ್ಕೊಂಡು ಬಂದಿರತಕ್ಕಂಥವ್ರಿಗೂ ಒಂದು ದಾರಿಯನ್ನು ಸೂಚಿಸುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿ ಉದ್ಭವ ಆಗುತ್ತೆ. ಅದು ದೈವ ನಿರ್ಣಯ ಆಗಿರುತ್ತೆ. ಅದು ಹೇಗೆ ಎತ್ತ ಎಂಬುದಲ್ಲ, ಅದು ದೈವ ನಿರ್ಣಯ ಎಂಬುದಾಗಿ ನಾವು ಹೇಳ್ತೇವೆ. ಹಾಗೆ ನೀವು ನಿಮ್ಮ ಪ್ರತಿಯೊಂದು ಮನೋಕಾಮನೆಗಳು ಸಿದ್ಧಿಸುತ್ತೆ, ನಿಮ್ಮ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ. ಹಾಗೆ ಜನಾನುರಾಗಿ ನೀವು ಬೆಳಿತೀರಾ, ಗೆಲ್ತೀರಾ ಎಂಬುದಾಗಿ ಈ ಒಂದು ವಿದ್ಯೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರದಲ್ಲಿ ಸಿದ್ಧಿ ಮಾಡಿಕೊಳ್ಳುವಂಥದ್ದು ಅತ್ಯಂತ ರಹಸ್ಯವಾಗಿರ್ತಕ್ಕಂಥ ಮಂತ್ರ. ಮಂತ್ರ ರಹಸ್ಯ ಅನ್ನೋದಲ್ಲ, ನೀವು ಅದನ್ನು ರಹಸ್ಯವಾಗಿ ಆಚರಣೆ ಮಾಡಬೇಕು. ಸ್ವತಃ ಮನೆಯಲ್ಲೂ ಕೂಡ ಇದರ ಬಗ್ಗೆ ತಾವು ಪ್ರಸ್ತಾಪ ಮಾಡೋ ಹಾಗಿಲ್ಲ. ಸತತ ಒಂದು ಮೂರು ತಿಂಗಳುಗಳ ಕಾಲ ಈ ಒಂದು ಮಂತ್ರ ಅನುಷ್ಠಾನ ಮಾಡಿ, ದಿನಕ್ಕೆ ಹೆಚ್ಚು ಬಾರಿ ತಾವು ಈ ಮಂತ್ರವನ್ನು ಧ್ಯಾನಿಸಿ ಜಪಿಸಿ, ನಿಮ್ಮ ನಿಗದಿತ ಸಮಯವನ್ನು ಎತ್ತಿಡಿ. ಅಥವಾ ಸಮಯ ಸಿಕ್ಕಾಗಲೆಲ್ಲ ಇದನ್ನು ತಾವು ಶುದ್ಧವಾದಂಥ ಸ್ಥಳದಲ್ಲಿ ನಿಂತ್ಕೊಂಡು ಧ್ಯಾನ, ಪಠನೆ, ಮಂತ್ರಗಳ ಉಚ್ಚಾರಣೆ ಮಾಡ್ತಾ ಹೋಗಿ. ಖಂಡಿತ ಇದರಿಂದ ಆನಂದ ಮತ್ತು ಜೀವನದ ಒಂದು ಅದ್ಭುತವಾದಂಥ ಶಕ್ತಿ ಸಂಪಾದನೆ ನಿಮಗಾಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ ಈ ಒಂದು ಮಂತ್ರದಿಂದ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಪರಬ್ರಹ್ಮ ಪರಮಾತ್ಮನೇ ನಮ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮಾನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯ ನಮ ಮನೋಕಾಮನ ಸಿದ್ಧಿಂ ಕುರು ಕುರು ಸ್ವಾಹ. ಈ ಮಂತ್ರವನ್ನು ದಿನನಿತ್ಯ ತಾವು ಜಪಿಸ್ತಾ ಹೋಗೋದ್ರಿಂದ ಮಂತ್ರಸಿದ್ಧಿ ಖಂಡಿತವಾಗಿಯೂ ಆಗುತ್ತೆ. ನಿಮ್ಗೆ ಯಾರೋ ಕಷ್ಟ ಕೇಳ್ಕೊಂಡು ಬಂದರೂ ಅದಕ್ಕೆ ಪರಿಹಾರ ನೀಡುವಂಥ ಒಂದು ವ್ಯವಸ್ಥೆ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಕಷ್ಟ ಕೂಡ ಕಳೆಯುತ್ತೆ. ನೀವು ಅತ್ಯಂತ ಶಕ್ತಿಶಾಲಿಗಳಾಗಿ ಪ್ರಭಾವಿಯಾಗಿ ಹೊರಹೊಮ್ತೀರ. ಹಾಗೆ ಈ ಮಂತ್ರವನ್ನು ಅತ್ಯಂತ ರಹಸ್ಯವಾಗಿ ತಾವು ಕಾಪಾಡಿಕೊಂಡು ತಮ್ಮಲ್ಲೇ ಹೇಳ್ಕೊಳ್ತಾ ಹೋಗಿ. ರಹಸ್ಯ ಅಂದರೆ ಮಂತ್ರ ರಹಸ್ಯ ಅಲ್ಲ, ತಾವು ಇದನ್ನು ರಹಸ್ಯವಾಗಿ ಇಟ್ಕೊಂಡು ಈ ಅನುಷ್ಠಾನವನ್ನು ಮಾಡಿ ಮತ್ತೊಬ್ಬರ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು ಅಲ್ವೇ ಅಲ್ಲ ವಿಷಯ ಇದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನು. ಓಂ ನಮೋ ಪರಬ್ರಹ್ಮ ಪರಮಾತ್ಮನೇ ನಮ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯೇ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮಾನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯ ನಮ ಮನೋಕಾಮನ ಸಿದ್ಧಿಂ ಕುರು ಕುರು ಸ್ವಾಹ. ಅನುಷ್ಠಾನ ಮಾಡಿ, ಖಂಡಿತ ಇದರಿಂದ ಅತ್ಯಂತ ವೇಗವಾಗಿ ತಾವು ಮಂತ್ರಸಿದ್ಧಿ ಮಾಡಿಕೊಳ್ತೀರ. ವಿಶೇಷವಾದಂಥ ನಿಮಗೆ ಜ್ಞಾನಾರ್ಜನೆ ಆಗುತ್ತೆ. ದೈವ ದೇವತಾ ಆರಾಧನೆಯಲ್ಲಿ ಬಹಳಷ್ಟು ಪ್ರಸನ್ನರಾಗ್ತೀರ. ನಿಮ್ಮ ಮನೋ ಇಚ್ಛೆ ಪ್ರಕಾರ ನಿಮ್ಮ ಮನೋಕಾಮನೆಗಳು ಈಡೇರುತ್ತೆ. ಹಾಗೆ ನೊಂದಿರುವರು ಸಹ ನೊಂದಿರ್ತಕ್ಕಂಥವ್ರು ಸಹ ದಾರಿಯಾಗಿ ತಾವು ಹೊರಗಡೆ ಬರ್ತೀರ. ನಿಮ್ಮ ಕಷ್ಟಗಳು ಕೂಡ ಕಳೆಯುತ್ತೆ. ನೀವು ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಾಗಿ ಹೊರಹೊಮ್ತೀರ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಮಂತ್ರಸಿದ್ಧಿಯನ್ನು ತಾವು ಮಾಡಿಕೊಳ್ಳಿ. ನಾನು ನಿಮ್ಮ GIRIDHAR BHAT.
ನಮ್ಮ ಕಚೇರಿ ಸ್ಥಳ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಿನಲ್ಲಿದೆ. ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆದರೆ ಕರೆ ಮಾಡಿ ವಿಷಯವನ್ನು ತಾವು ತಿಳ್ಕೊಳ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.